ಎಂತ ಕತಿ ಅಂದ್ರೆ ಬೆಳಿಗ್ಗೆ ಬೇಗ ಎಚ್ಚರದ ಮರೆ, ಎದ್ದಕ್ಕಂತ ಏಳು ಗಂಟೆ. ಇಷ್ಟು ಬೇಗ ಇದ್ರೆ ನನ್ನ ಹೆಸರಿಗೆ ಅವಮಾನ ಅಂತೇಳಿ ಮತ್ತೆ ಮನೆ ಕಂಡೆ. ಮತ್ತೆ ಮನೆ ಇದ್ದನಕಂತ ಗಂಟೆ ಹನ್ನೆರಡು ಆಯ್ತು. ಅದಕ್ಕೆ ಬೇಗ ಹಲ್ಲುಚ್ಕೊಂಡು ಮಕ್ಕಳಿಗೆ ತೊಳ್ಕೊಂಡು ಎದ್ದೆ ಮರೆ. ಈಚೆ ಅಡಿಗೆ ಮನೆ ಬದಿ ಬತ್ತೆ ಮರೆ, ಜಿಲೇಬಿ ವಾಸನೆ ಬರುತ್ತೆ. ಎಂತ ಜನ ಮರ, ನಂಗೆ ಯಾರು ಹೇಳಿಲ್ಲ, ಹೇಳಿದಿರೋ ಅಡ್ಡಿಲ್ಲ, ನಾ ಬಿಡುದಿಲ್ಲ ಅಂತೇಳಿ ಒಂದ್ ಎರಡು ಜಿಲೇಬಿ ತಿಂದೆ. ಹೆರ್ಗ್ ಬತ್ತ ನಂಗೆ ಆಚೆ ಮನೆ ಮೈನ್ ಮರುಕಂತೆ ಮೈನ್ ಮಿಡಿ ಬಿಟ್ಟಿದ್ದರು ಸ್ವಲ್ಪ ಅಲ್ಲ ಮರ್ರೆ. ಇವತ್ತಿದ್ಕೆ ಏನಾರು ಗತಿ ಕಾಣಿಸ್ಕೆ ಬಿಡುದಲ್ಲ ಅಂತ ಈಚೆ ಬದಿ ಕಂಡ್ರೆ ಸಿಸಿ ಕ್ಯಾಮರಾ ಹಾಕಿರ್ ಮರೆ ಹೊಯ್ಲತೆಗೆ. ಹಾಯ್ ಮರತಿ, ನಮಸ್ಕಾರ. ಏನು ಒಬ್ಳೆ ಮನೆ ಕಡೆದೆ ಎಲ್ಲೋ ಅದ ನಿನ್ ಬಾಯ್ ಫ್ರೆಂಡ್ ಕರಿಯಾ? ಎದ್ದಿವ್ರೆ ಇದ್ಯಾರು ಮರತಿ ಕರಿ, ನೀ ಮೋಸ ಮಾಡಿದೆ ಎಂತ ಜನ ನೀನ್. ಏ ಕರಿಯ ನಂಬೇಡ ನಿನ್ನ, ಅವಳು ಸರಿ ಇಲ್ಲ ಮರೆ. ಏ ಕರಿಯ ಅವಳು ಮಾತು ಕೇನ್ಬೇಡ ಮರೆ, ಅವಳು ಸರಿ ಇಲ್ಲ, ಅವಳ ಜೊತೆ ತಿರ್ಗಬೇಡ ನೀನು, ಕೇಣ ಒಯ್ಬೇಡ್ದ ಅವಳ ಜೊತೆಗೆ, ಇದ್ ಕೇಣ ನನ್ನ ಮಾತು ಒಂಚೂರು. ಹೋಗ್ ನೀವೆಂತದೇ ಮಾಡ್ಕ ಸಾಯ್ನಿ ಮರೆ. ಅಯ್ಯೋ ಗಂಟೆ ಆಯ್ತು ಮರೆ, ಡ್ಯೂಟಿ ಹೋಗಿ ಊಟ ಮಾಡಿಲ್ಲ ಎಂತಿಲ್ಲ ನಾನು. ಈ ಕರಿನ್ ಲವ್ ಸ್ಟೋರಿ ಸಾಲ್ವ್ ಮಾಡೋಕೆ ನಂಗೆ ಡ್ಯೂಟಿ ಟೈಮ್ ಆಯ್ತು ಮರೆ. ಊಟ ಮಾಡ್ದೆ ಕಂಡ್ರೆ ಈಗ ಗಂಟೆ ಆಯ್ತು. ಇವತ್ತು ಕ್ಯಾಂಟೀನಿಗೆ ಊಟ ಮಾಡ್ಕೊಂಬ ಹೊಯ್ಲತೆಗೆ. ಮಂಡಿ ಕೂದ್ಲು ಪೂರ ನೆರೆದೋಯ್ತು ಮರೆ, ಕಟಿಂಗ್ ಮಾಡೋಕ್ ಟೈಮ್ ಇಲ್ಲ. ಒಳ್ಳೆ ಪಾರಿ ಒಳಗೆ ಗೂಡ್ ಕಡ್ದಾಗಿತ್ತು ಮರೆ ಮಂಡಿ ಕೂದ್ಲು ಅಂದ್ರೆ. ಏ ದೇವ್ರೆ, ಈ ನುಮ್ನಿ ಕೂದ್ಲು ಹೋದ್ರುತ್ತಲ್ಲ ಎಂತ ಕತಿಯನಪ್ಪ. ಇನ್ನೊಂದು ಐದು ವರ್ಷ ಬಿಟ್ಟು ಊರ್ ಬದಿವಾರ ಊರಿಗೆ ಇಪ್ಪರಿಗೆ ಯಾರು ನನ್ ಗುರ್ಸಿ ಕುಸುಳ್ಳ. ಆಚೀಚ್ ಮನೆಯರೆಲ್ಲ ಇದೆಯಲ್ಲಿ ಗಂಡು ಬಂದಿತ್ತು ಅಂದ್ರೆ ಕೇಂದ್ರ ಕೇಂದ್ರ ಮರೆ. ಹೌದೇ ಮುಲ್ ಮುಲ್ಲಿ ಕೂದ್ಲೆಲ್ಲ ಸುಮಾರು ಹೋಯ್ ಆಯ್ತು ಮರೆ. ಗಟ್ಟಿ ಕೀಸಿ ಬಾಚುಕು ಹೆದರಿಕೆ ಹಂಗೆ ಬಾಚನಿಗೆ ಗುಡೆ ಕೂದ್ಲು ಕಿತ್ತು ಬತ್ತೇನೋ ಅಂದೇಳಿ. ಒಂದ್ ಯಾವ ನಮ್ನಿ ಗೊಬ್ಬರ ಅಡಿಗೆ ಮೈಯೆಲ್ಲ ಕೆಸರು ಮಾಡ್ಕೊಂಡಿದ್ದೆ ಅಂದೇಳಿ ಹೇಳ್ರಿ, ಅದು ಹೇಳುದಲ್ಲ. ಬರೋರ್ ತೊಳ್ಸೋ ಬರೋರ್ ತೊಳ್ಸೋ ಅಂದೇಳಿ ಎರಡು ತಿಂಗಳೇ ಆಯ್ತು ಮರೆ ಹೊಯ್ಲೆ. ಹಿಂಗ್ ಒಂದಿನ ಗಣಜನ ಬತ್ತ ವಾಟರ್ ಸರ್ವಿಸ್ ಮಾಡಿ ಚಂದ ಮಾಡು ದಿನ ಬಪ್ಪಲರಿ ವೇಟ್. ಇಲ್ಲ ಮರೆ, ಎಂತ ಆಯ್ತಾ ನಿಂಗೆ? ತಮಾಷೆ ಮಾಡಿದ್ ನಾನು, ಒಡ್ಲಿಗೆ ತಕೊಂಡೆ ಅಂತದ್ ನೀನು. ಏ ಸ್ಟಾರ್ಟ್ ಆಗ್ ಮರೆ, ಆ ಡ್ಯೂಟಿ ಹೋಯ್ಕ್ ಗಂಟೆ ಆಯ್ತು ನಂಗೆ. ಏ ದೇವ್ರೆ, ಜಟ್ಕಾ ಬೊಬ್ಬರಿಯ ಪಂಜುರ್ಲಿ ಹೈಗುಳಿ ಸ್ಟಾರ್ಟ್ ಆಯ್ತು ಮರೆ ಗಾಡಿ. ಒಟ್ಟಿಗೆ ಇನ್ನೆಂತ ನಿಂಗೆ ಹೇಳುದಿಲ್ಲ. ಒಂದಿನ ಈ ಕ್ಯಾಬ್ಗಿಂತ ಮೊದಲೇ ಬರ್ಕಂದ್ರೆ ಆತಿಲ್ಲ ಮರೆ. ಆಯ್ತಂಕ ನಂಗೆ ಗಂಟೆ ಆಯ್ತು, ಪಟ ಪಟ ಫಾಲೋ ಮಾಡಿ, ನೆಕ್ಸ್ಟ್ ಸಿಗ್ತೇಕಾ.